ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ಅರಳುವ ಮುನ್ನ ಹೂವು ಬಳ್ಳಿಗೆ ಸ್ವಂತ, ಅರಳಿದ ಮೇಲೆ ಹೂವು ಪರರಿಗೆ ಸ್ವಂತ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಅರ್ಥವೇ ಇಲ್ಲ. ಹಸಿರಿನ ಕಾಯಿ ಎಂದು ಬಳ್ಳಿಗೆ ಸ್ವಂತ, ತಿನ್ನುವ ಹಣ್ಣು ಎಂದು ಪರರಿಗೆ ಸ್ವಂತ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ.
ಅಲ್ಲ, ಅದ್ಯಾಕೆ ಇವಳು ಪರ್ಕೆನ ಭುಜದ ಮೇಲೆ ಕಂಡಣ್ಣವರು ಯಾರು ಇಲ್ಲ ಅಂತ ಹಾಡು ಹೇಳ್ತಾವಳೆ? ಲೇ ಅಂಬುಜಿ, ಅಂಬುಜಿ!
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ.
ಲೇ, ಏನು ಬಂತೆ? ಯಾಕೆ ಹಿಂಗೆ ಹೇಳ್ತಾ ಇದ್ದೀ? ಏನೈತೆ?
ಅಕ್ಕ.
ಹ್ಞೂ, ಏನು ಹೇಳು.
ಅಕ್ಕ, ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ.
ತೆಗೆದುಕೊಡ್ತೀನಿ ನೋಡ್ಕ. ಪರ್ಕೆ ಭುಜದ ಮೇಲೆ ಕಂಡು ಅಳ್ತಾವಳೆ, ಕಣ್ಣೀರು ಸುರಿಸ್ತಾವಳೆ. ಯಾಕೆ, ಏನೈತೆ?
ಅಕ್ಕ, ನನ್ನ ಗಂಡ ಮನೆಗೆ ಏನೋ ಕಾರ್ಯಗಳಾಗ್ಬೇಕಾದ್ರೆ ಅಂಬುಜಿ ಅದು ಬೇಕಾ, ಇದು ಬೇಕಾ, ಏನು ಬೇಕು ಹೇಳು ಅಂಬುಜಿ, ಏನೇನು ಬೇಕೋ ಎಲ್ಲ ಬರ್ಕೊಡು, ಇಲ್ಲ ಹೇಳು, ನಾನೇ ಬರ್ಕೊಂತೀನಿ, ಅದನ್ನ ತರಬೇಕಾ ಇದನ್ನ ತರಬೇಕಾ ಅಂತ ಹೇಳ್ತಾ ಇದ್ದವನು ಇವತ್ತು ಸರೋಜಮ್ಮ ಏನು ಬೇಕು, ಸಾವಿತ್ರಮ್ಮ ಏನು ಬೇಕು, ಚೈತನ್ಯ ಏನು ಬೇಕು, ಸ್ನೇಹಿ ಏನು ಬೇಕು, ಹಿಂಗೆ ಕೂಗ್ತಾನಲ್ಲಕ್ಕ. ಕೇಳಿಸ್ಕೊಂಡು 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 ನನ್ನ ಕಿವಿಗಳಿಂದ ತಲೆಗೆ ಹೋಗ್ಬಿಡ್ತಕ್ಕ. ತಲೆಗೆ ಹೋಗಿ ತಲೆಗಿನ ಮೆದುಗಳೆಲ್ಲ ನೋವೆತ್ಕೊಂಡ್ಬಿಟ್ಟವಕ್ಕ. ಮೆದ್ಲುಗಳು ನನ್ನ ಮಾತೇ ಕೇಳ್ತಾ ಇಲ್ಲ ಅಕ್ಕ. ಯಾಕಕ್ಕ ನನ್ನ ಗಂಡ ನನ್ನನ್ನು ಪಕ್ಕಕ್ಕೆ ಬಿಟ್ಬಿಟ್ನು? ನಾನು ಏನಕ್ಕ ಮಾಡ್ಬಾರ್ದು ಮಾಡಿದ್ದೀನಿ ನನ್ನ ಗಂಡಕ?
ಥೂ, ನೀನು ಒಟ್ಟು ಉದ್ಯೋಗ. ನಮ್ಮ ಕಾಲ ಆಗೋಯ್ತೆ, ನಮ್ಮ ಕಾಲ ಆಗೋಯ್ತು. ಇನ್ನೇನಿದ್ರು ಅವ್ರ ಕಾಲ, ಅವ್ರನ್ನ ಕೇಳಬೇಕು. ನೀನೇನು ಹೋಗಂಗಿದ್ಯಾ, ಓಡಾಡಂಗಿದ್ಯಾ, ಹಾಂ, ಮಾಡಂಗಿದ್ಯಾ? ನೀನು ಇನ್ನೇನಿದ್ರು ಆರಾಮಾಗಿ ಕುತ್ಕೊಂಡು ಕಾಲ ಹಾಕ್ಬೇಕಷ್ಟೇ.
ಅದಂಗಕ್ಕ ಸಾಧ್ಯ? ಕಿವಿಗಳು ಕೇಳಿಸ್ತವೆ, ಕಣ್ಣು ಕಾಣಿಸ್ತವೆ, ಕೈ ಕಾಲಿಗೆಲ್ಲ ಗಟ್ಟಿಗವೆ. ಆ ಇತ್ತ ಈ ಜೋಡಿನ ಕಳ್ಸಿದ್ನು, ಅತ್ತ ಆ ಜೋಡಿನ ಕಳ್ಸಿದ್ನು. ನನ್ನನ್ನು ಒಂದ್ ಹತ್ರ ಕರ್ಕೊಂಡೋಗಿದ್ರೆ ನಾನು ಎಲ್ಲರಿಗೂ ಲಗ್ನ ಪತ್ರಿಕೆ ಕೊಟ್ಬಿಟ್ಟು ಬರ್ತಾ ಇರಲಿಲ್ಲ ಅಕ್ಕ. ಎಂತ ಮಾತು ಹೇಳ್ಬಿಟ್ಟೆ ಅಕ್ಕ. ಬಿಡಕ್ಕ, ನಮ್ಗೆಲ್ಲ ಕಾಲ ಇಲ್ಲ ಬಿಡಕ್ಕ. ಅಂಬುಜಿ ಅಂಬುಜಿ ಅನ್ನೋನು, ಇವಾಗ ಅಂಬುಜಿನೂ ಇಲ್ಲ, ಗುಂಬುಜಿನೂ ಇಲ್ಲ. ಸಾವಿತ್ರಿ ಸರೋಜಿ, ಸಾವಿತ್ರಿ ಸರೋಜಿ ಇದೇ ಆಗೋಯ್ತಲ್ಲಕ್ಕ. ನಂಗೆ ಜೀವನದಾಗ ಜಿಗುಪ್ಸೆ ಬಂದ್ಬಿಟ್ಟದಕ್ಕ. ನಾನು ಎಲ್ಲನ ಹೊಲ್ಟೋಗ್ಬಿಡ್ತೀನಕ್ಕ.
ಹೋಗಿ ಅಂತೆ. ಅದು ಚೈತನ್ಯದು ಮದುವೆ ಮುಗಿದ್ಬಿಡ್ಲಿ, ಆಮೇಲೆ ಎಲ್ಲಿ ಬೇಕೋ ಅಲ್ಲಿಗೆ ಹೋಗಿ ಅಂತೆ. ಹ್ಞೂ ಅತ್ತೆ, ಅತ್ತೆ ಅತ್ತೆ.
ಅಕ್ಕ, ನೀನು ಎಲ್ಲಿಂದ ಬರ್ತಾವ್ ನೋಡಿ ಅಕ್ಕ, ಅತ್ತೆ ಅತ್ತೆ ಅನ್ಕೊಂಡು.
ಲೇ, ಯಾರ್ಲೇ ಇವನು? ಒಳ್ಳೆ ಕಣ್ಣಿದ್ದಂಗೆ ಅವನೇ.
ಹೌದೇನೆ ಅಕ್ಕ?
ಅತ್ತೆ, ನೀನೇ ನನ್ನನ್ನು ಕಾಪಾಡ್ಬೇಕತ್ತೆ ಅತ್ತೆ.
ಯಾರತ್ತೇನು? ಯಮ್ನೆ ನಮ್ಮ ಅಕ್ಕನೇ ಅಕ್ಕ, ಅದೇನು ಕೇಳಕ್ಕ?
ಲೇ, ಯಾರೇ? ಕೃಷ್ಣ ನನ್ನ ಅಳಿನು ದ್ಯಾವಪ್ಪನ ದ್ಯಾವಪ್ಪನ ಊರ್ ಕಾತ್ರ ಅವನೇ. ಇವ್ನು ನೋಡಿದ್ರೆ ಶಿಲೆಕತ್ನಿದ್ದಂಗೆ ಇಷ್ಟೇ ಎಷ್ಟಪ್ಪ ಅವನೇ. ಹೊರದೋಗಿರೋ ಬಟ್ಟೆಗಳು ಹಾಕೊಂಡವನೆ, ಗಡ್ಡ ಬಿಟ್ಕೊಂಡವನೆ. ಇವನಂಗೆ ಆತ ನನ್ನ ಅಳಿನು? ಹಾಂ, ನಿನ್ನ ಅಳಿನ ಇರ್ಬೇಕು ನೋಡಿ, ಇಲ್ಲ ಸರೋಜಿ ಅಳಿನೇನೋ.
ಅಯ್ಯೋ, ನಿಮ್ಮ ಅತ್ತೆ ಇಲ್ಲಪ್ಪ, ಇಲ್ಲ ಇಲ್ಲ, ನಿಮ್ಮ ಅತ್ತೆ ಇಲ್ಲ. ಹ್ಞೂ, ಅವಳ ಲಗ್ನ ಪತ್ರಿಕೆ ಕೊಡಕ್ಕೆ ಹೋಗೋಳೆ ಮಗಳ್ಕ ಮದುವೆ, ಅದಕ್ಕ.
ಅತ್ತೆ, ನಾನತ್ತೆ ರಘುವ. ಏನು? ನಾನತ್ತೆ ದೊಡ್ಡತ್ತೆ, ನಾನು ರಘುವ. ರಘುವ? ಹ್ಞೂ ಅತ್ತೆ, ನಾನತ್ತೆ ರಘುವ. ನೀವನ್ನ ನಂಬರತ್ತೆ, ನಾನತ್ತೆ ರಘುವ. ಲೇ, ಇವನು ಯಾರೋ ಕಣ್ಣಿದ್ದಂಗವನೆ, ತಿರ್ಕೊಂತಿನೋರು ವೇಷ ಹಾಕ್ಕೊಂಡು. ಇವಾಗ ಹೆಂಗೂ ಮದುವೆ ಮನೆ, ದುಡ್ಡು ಕಾಸು ದಂಡಿಗಿರ್ತದೆ, ಒಡವೆಗಳೆಲ್ಲ ಮನೆಗಿರ್ತವೆ ಅಂತ ಬಂದವನ್. ಲೇ, ಏನೇ ಮಾಡೋದು? ಮನೆಗೆ ಯಾರು ಗಂಡಸ್ರಿಲ್ಲ. ಹಾಂ, ರಾಮ್ನು ನಿಮ್ಮ ಯಜಮಾನ ಅದೆತ್ತೋ ಹೋದ್ರು. ನಾವಿಬ್ಬರೇನೆ ಇರೋದು, ನಾವಿಬ್ಬರು, ಇಬ್ಬರು ಹೆಣ್ಮಕ್ಳು, ಶೈತಾನ್ಯನು ಸೇಹ, ನಾನು ನೀನು ಅಷ್ಟೇ. ಇವನು ಶಿಕ್ಕೋನು ಸಾವಿತ್ರಿ ಬಂಗಾರಮ್ಮನವ್ರ ಊರ್ಗ ಹೋದ್ರು, ಇವರು ಇತ್ತೋದ್ರು ಈರಮ್ಮನವ್ರ ಊರ್ಗ. ಇರೋದು ನಾವಿಬ್ರು. ಏನೇ ಮಾಡೋದು ಇವಾಗ?
ಇಲ್ಲ, ಬಾಕೈತಾ ಬಾಕೈತಾ, ಪರ್ಕೆಗೆ ಹಾಕ್ತೀನಿ ನೋಡಿ ಪಟ ಪಟ ಅಂತ. ಬೆಂಕಿತ್ತು ಅದು ಮಕ್ಕ, ಅಷ್ಟು ಬೆಂಕಿತ್ತು. ಯಾವನ ನೀನು? ಯತ್ನ ನೀನು? ನೋಡ, ಮಾನವಾಗಿ ಓದೋದ್ ಸರಿ, ಇಲ್ಲ ಅಂತಂದ್ರೆ ಪರ್ಕೆ ಪರ್ಕೆ ಮುರಿದೋಗೋರ್ಗೂ ಹಾಕ್ತೀನಿ. ನಡಿಯ ನಡಿಯ ಇಲ್ಲಿಂದ.
ಅತ್ತೆ, ನಾನತ್ತೆ ರಘು ಅತ್ತೆ. ಅತ್ತೆ, ಮನೆ ಅಲ್ಲಿನ ಪರ್ಕೆಗೆ ಬರ್ತಾರಂತೆ ಯಾರಾದ್ರು. ಅತ್ತೆ, ನಾನತ್ತೆ ರಘು. ಅತ್ತೆ, ಹೊಡಿಬೇಡತ್ತೆ, ಪರ್ಕೆಗತ್ತೆ ಅತ್ತೆ.
ಯಾವಳ ನಿನ್ ಕತ್ತೆ? ಯಾವಳ ನಿನ್ ಕತ್ತೆ? ನಡಿ ಇಲ್ಲಿಂದ. ಯಾರ ಹೇಳಿದ್ದು ಒಳಕ್ ಬರಕ್ ನಿಂಕ? ಏನಿದ್ರು ಭಿಕ್ಷೆ ಗಿಕ್ಷೆ ಎಲ್ಲ ಗೇಟಾಗಿ ನಿಂತ್ಕೊಂಡು ಕೇಳಬೇಕು. ಅನ್ಸಿದ್ದ ಪಲ್ಸಿದ್ದ ತಂದು ಕೊಡ್ತೀರಿ. ಓದ್ತಾ ಇರ್ಬೇಕು ಇಲ್ಲಿಂದ.
ಅಯ್ಯೋ ಅತ್ತೆ, ಹೊಡಿಬೇಡತ್ತೆ. ಅಲ್ಲಪ್ಪ, ನೀನು ಹಿಂಗೆ ಸಡನ್ನಾಗಿ ಒಳಗೆ ನುಗ್ಬಿಟ್ರೆ ಹೆಂಗಪ್ಪ? ಗೇಟಾಗಿ ನಿಂತ್ಕೊಬೇಕು. ನಾವು ಯಾರನ್ನ ಬಂದು ಏನೋ ಕಾಸೋ ಇಲ್ಲ ಹಸಿಟ್ಟೋ ಇಲ್ಲ ಅನ್ನನೋ ಕೊಡ್ತೀರಿ. ನೀನು ಹಿಂಗೆ ಒಳಗೆ ಬಂದ್ಬಿಟ್ರೆ? ದೊಡ್ಡತ್ತೆ, ದೇವ್ರಣೆಗೂ ನನ್ನ ರಘುನೇ ಅತ್ತೆ. ಅತ್ತೆ, ನೀನಾದ್ರೂ ಗುರ್ತಿಡಿ ಅತ್ತೆ.
ಅಯ್ಯೋ, ಓದಿ ಇವನು ಮಾತಾ ಮುಚ್ಚಾಕ. ಲೇಲಮ್ಮ, ಲಮ್ಮ.
ಲೇ, ಬಾರ ಇಲ್ಲಿ. ಇವನು ಯಾರು ರಘು ರಘು ಅಂತವನೇ?
ಅಯ್ಯೋ, ಅವನ ಮಾತಾ ಮುಚ್ಚ ನಗು ಅಲ್ಲೇ, ಅವನು ತಲ್ಲನೆ ತಲ್ಲನ. ಅವನ ಅವನ್ ಮಾನ ಮರ್ಯಾದಿಲ್ಲ. ನಮ್ಮನೆ ಹತ್ರಕ್ಕೆ ಬನ್ನಿನು. ನಮ್ಮನೆ ಹತ್ರದಿಂದ ಓದ್ತೀನಿ ನಾನು. ಇಲ್ಲಿಗೆ ಬಾ ನಾವು ನೋರು.
ಲೇ, ನಾನು ರಘು ರಘು ಅಂತ ಹೇಳ್ತಾವನ್ ಲೇ.
ನಗುನಿಲ್ಲ ಏನಿಲ್ಲ, ನಗು ಚಾನ್ಸರು ಮಾಡ್ಕೊಂಡು ಬೇರೆ ಹುಡ್ಕ ಒತ್ತಬಿಟ್ಟವನಂತೆ.
ಯಾರು ಹೇಳಿದ್ದು?
ರಾಮಚಂದ್ರ ಹೇಳಿರೋದ್ ನಂಕ.
ಅಯ್ಯೋ, ನಾನು ಎಲ್ಲಿಗೂ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿಲ್ಲ ಅತ್ತೆ, ನಾನು ಇಲ್ಲೇ ಇದ್ದೀನತ್ತೆ, ಎದುರುಗಡೆ ನೋಡ್ರತ್ತೆ.
ನೋಡ್ ನೋಡ್, ದುಂದರಮ್ಮ ಎಂದೇ ನೋರು. ಹ್ಞೂ, ನಾನು ಇಲ್ಲೇ ಇದ್ನಿ ಇಲ್ಲೇ ಇದ್ನಿ ಅಂತ ಹೇಳ್ತಾವ್ ನೋರು ನೋರು. ಏ ಕಲ್ಲಿಡ ಓದೋ ತಡಿ, ಇಲ್ಲ ಅಂತಂದಿಡ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಓ ಇಲ್ಲಿಂದ.
ಸರಸ್ವತಿ, ನನ್ನ ಮಾತು ಕೇಳಿ ಸರಸ್ವತಿ, ನಾನು ಸರಸ್ವತಿ ರಘು.
ಲೇಲಮ್ಮ, ನಾನು ನಿನ್ನೆ ತಾನೇ ಹೋಗಿ ನೋಕ ಬನ್ನಿನೇ, ಅಲ್ಲಿ ಬೆಂಚ್ ಮೇಲೆ ಕೂತ್ಕೊಂಡಿದ್ನು, ಗದ್ದ ಹಿಡಿಲ್ಲ ಏನೂ ಇಲ್ಲ. ಇವಾಗ ಇವನು ಬಂಬುತ್ತಿಲ್ಲ ಚುಮ್ ಚುಮ್ನೆ ದದ್ದ ಅದೇ ನೋಡ, ಎಂತ ತವಣ ನಗು ನಗು ಅಂತ.
ನೋಡ, ಒಳ್ಳೆ ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೊಬ್ರು.
ಸರಸ್ವತಿ, ನೀನೇನಾದರೂ ನನ್ನನ್ನು ರಘು ಅಲ್ಲ ಅಂತಂದರೆ ನಾನು ಇವಾಗೆ ಹೋಗಿ ಎಲ್ಲನೇ ಸತ್ತೋಗ್ಬಿಡ್ತೀನಿ ಸರಸ್ವತಿ. ನಾನು ರಘು ಸರಸ್ವತಿ, ನಂಬು ಸರಸ್ವತಿ ನನ್ನನ್ನು. ನಾನೆಲ್ಲಾದ್ರೂ ದೂರ ಹೋಗಿ ಸತ್ತೋಗ್ಬಿಡ್ತೀನಿ ಅಷ್ಟೇ ಇನ್ನ.
ಅಲ್ಲಳೆ ತಿತೋಡ ಮಗನೆ, ತಿತೋಡನೆ ಅಲ್ಲ, ನೀನ್ ತತ್ತೋತಿ ಅನ್ನೋದಕ್ಕೆ ದಾಡಾಗ ಹೋಗೋಣಲ್ಲ. ನಾನು ದನ್ನು ದನ್ನು ಅಂತ ಇಲ್ಲ, ನಾನು ದನ್ನು ತಾಪಡ ಮಕ್ಕಂತ ಎತ್ತ ಹೋಗಿ ಒತ್ತಕೊಂಡಂತೆ. ಓ ಹ್ಞೂ, ನೀನ್ ತತ್ತೋಡ ನಾನು ತೇಡ ಉಳ್ಕೊ ಹೇಳಬೇಕು ಹೇಳು.
ಎಲ್ಲ ನೋಡ್ಕೊಳ್ಳೆ, ನಮ್ಮ ಮನೆಗೆ ಮದುವೆನಪ್ಪ, ಮದುವೆ. ಹಾಂ, ನೀನು ಹೋಗ್ಲಿ, ಇಲ್ಲೇ ಏನಾನ ಒಂದು ಕೆಲಸ ಮಾಡ್ಕೊಂಡು ಇಲ್ಲೇ ಇರು. ಏನೋ ನೋಡಂಗಿದ್ರೆ ಒಳ್ಳೆಯವನಂತ ಕಾಣಿಸ್ತಾ ಇದೀಯಾ. ಅತ್ತೆ ಅತ್ತೆ, ಹರ್ಷ ಜೊತೆಗೆ ತಾನೇ ಚೈತನ್ಯ ಮದುವೆ? ಹರ್ಷ ಕಾರುಣ್ಯ ನಾನು ನೋಡಕ್ಕೆ ಬಂದಿದ್ದೆ ತಾನೆ? ಹಾಂ.
ಎಲ್ಲ ಚೆನ್ನಾಗಿ ತಿಕೊಂಬಿತವನೆ. ಹ್ಞೂ, ತಿಕೊಂಬಿತವನೆ. ಏನಂದ್ರೆ ಅದು ಎಲ್ಲ ಏತಾವಣೆ. ನಮ್ಮ ಮನೆಗೆ ಏನೇನು ನಡೀತದೆ ಅದೆಲ್ಲ ಏತಾವಣೆ ಇವನು. ಹ್ಞೂ, ಗೊತ್ತು ತಳ್ಳು ನೀನು.
ಅತ್ತೆ, ನಾನತ್ತೆ ರಘುವ. ಹೋಗ್ಲಿ, ಹೋಗಪ್ಪ, ಹೋಗು ಹೋಗು, ಹಿಂಗೆಲ್ಲ ಬರ್ಕೊಡ್ತು ಹೋಗು. ಥೂ, ನನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ಎಂಥ ಪರಿಸ್ಥಿತಿ ಬಂದ್ಬಿಡ್ತು ನಂಗೆ. ಹಿಂಗೆಲ್ಲ ಇರ್ತೈತೆ ಜೀವನ ಅಂತಂದ್ರೆ. ಕಟ್ಕೊಂಡಿರೋ ಹೆಂಡ್ತಿನ ನಾನು ನಂಬ್ತಾ ಇಲ್ಲ ಅಂತಂದ್ರೆ ಇದೆಂಥ ಜೀವನ ನಂದು? ಥೋ ತೆರಿಗೆ, ನಾನು ಬದುಕಿರ್ಬಾರ್ದು, ಬದುಕಿರ್ಬಾರ್ದು ನಾನು. ನರಕ ಮಾಡ್ತಾರೆ ಜೀವನ ಅಂತಂದ್ರೆ ಇಷ್ಟೆಲ್ಲ ಮಾಡ್ತಾರ? ನನ್ನ ಜೀವನನೇ ಹಾಳು ಮಾಡಿರೋದು ನಿನ್ನ ಮಗಳು, ನಿನ್ನ ಮಗಳೇ ಇದೆಲ್ಲ ಮಾಡಿರೋದು.
ನನ್ನ ಮಗಳೇನ ಮರಲು ನಿಂಕ? ನನ್ನ ಮಗಳೇನ್ ಮರಲು? ಯಾವಳ ನೀನು? ಎತ್ತೋಣ ನೀನು? ಎಲ್ಲಿನ ಬಂದಿನ ನೀನು? ಹ? ನನ್ನ ಮಗಳೇನ್ ಮರಲು? ದೇವಡ ಅಂತ ಅವಳು ಮುಳುವಾಗ ಬಿತ್ತಿಯಾಗವಳೆ, ಅವಳೇನ್ ಮರಲು?
ನನಗೆ ಜೀವನದಾಗೆ ಒಂದು ದಿನಕ್ಕೆ ಜಿಗುಪ್ಸೆ ಆಗಂಗೆ ಮಾಡ್ಬಿಟ್ಲಲ್ಲ ನಿನ್ನ ಮಗಳು. ಏನು ಮಾಡೋದು ಹೇಳು? ಇಂಥ ನರಕ ಯಾರಿಗೂ ಬೇಡಮ್ಮ, ಇಂಥ ನರಕ ಯಾರಿಗೂ ಬೇಡ. ತೂ, ನಂದು ಒಂದು ಜನ್ಮನ. ನೋಡಪ್ಪ, ನೀನು ಯಾರೋ ಎತ್ತೋರೋ, ನಿನ್ನ ಪಾಡಕ್ಕೆ ನೀನು ಹೊರಟು ಬಿಡಪ್ಪ. ನಮ್ಮ ಮಕ್ಕಳು ನಂಗೆಲ್ಲ ಬೈಬೇಡ. ಆ ಮಗು ಏನೋ ಮದುವೆ ಕೆಲ್ಸಗಳ ಓಡಾಡ್ತಾವಳೆ, ಆ ಹುಡುಗಿ ಮಾಡಿದ್ಲು ಅಂತ ಹೇಳ್ತಾ ಇದೆಯಲ್ಲ ನೀನು, ಎಲ್ಲಿಂದನ ಬಂದ್ಬಿಟ್ಟು? ಹಾಂ. ಅತ್ತೆ, ರಾತ್ರಿ ಮಲ್ಕೊಂಡಾಗ ಚೆನ್ನಾಗೇ ಇದ್ನತ್ತೆ ನಾನು. ಬೆಳಗಾಗೋಷ್ಟ್ರಲ್ಲಿ ಹಿಂಗೆ ಮಾಡಕೊಳ್ಳೆ, ಯಾರು ಗುರ್ತಿಡಿದಿದ್ದಂಗೆ ಮಾಡಕೊಳ್ಳೆ. ಅದೇ ನನ್ನ ತಪ್ಪಾಯ್ತತ್ತೆ. ಇನ್ಯಾವತ್ತೂ ನಾನು ಈ ಥರ ಎಲ್ಲ ದುರಾಸೆ ಪಡೋದು, ಸರಸ್ವತಿ ಮೇಲೆ ಜಗಳ ಮಾಡೋದು ಏನು ಮಾಡಲ್ಲ ಅತ್ತೆ. ನನ್ನನ್ನು ಮೊದಲೇ ಹಂಗಿದ್ ನಂಗೆ ಮಾಡಿಬಿಡ್ರತ್ತೆ. ನಾನು ಪಾಡಿಗೆ ನಾನು ಕೆಲ್ಸಕ್ಕೆ ಹೋಗ್ಕೊಂಡಿರ್ತೀನಿ, ಯಾರು ಏನಾದರೂ ಮಾಡ್ಕೊಳ್ಳಿ ಅತ್ತೆ.
ನೋಡು, ಬಾಯಿ ಮುತ್ತಂದು ಎಂದು ಬಂದು ಅಂದು ಒತ್ತಬಿಡು. ನೀನ್ ಯಾರೋ ನಮ್ಕ ತಿಳಿದು ಆತಾ. ಎತ್ತೋಣ ಎಡನೋ ನೀನು ಓತಾ ಇಡ್ಬೇಕು ಇಲ್ಲಿಂದ ಇಲ್ಲಿ ಕೂತಿ ನೀನು ಅಷ್ಟೇ. ಹೇಳಮ್ಮ, ಪಕ್ಕ ಎತ್ಕೊಂಡು ಆತ ಹೇಳ್ತೀನಿ.
ಓದ್ತೀನಿ ಬಿಡು, ನಿನ್ನ ಮಗಳ ಹತ್ರ ಒಂದ್ಸರಿ ಮಾತಾಡಬೇಕು, ಮಾತಾಡ್ಬಿಟ್ಟು ಓದ್ತೀನಿ. ಅವಳ ಹತ್ರ ಕೇಳ್ತೀನಿ, ತಪ್ಪಾಯ್ತಮ್ಮ, ಇಂಥ ಶಿಕ್ಷೆ ನನ್ನ ಶತ್ರುಗೂ ಕೊಡಬೇಡ ಅಂತ ಹೇಳ್ಬಿಟ್ಟು ನಾನು ಹೊರಟೋಗ್ಬಿಡ್ತೀನಿ. ಲೇ, ಯಾರ್ಲಿ ಅವನು?
ಅಯ್ಯೋ ಗುನುದಾರಮ್ಮ, ನೀನೋರು ನೀನು ತತ್ತನ ಮಾಡಕ ಎಂತೆಂತ ನಾತುಲಾತಾರೆ.
ಊನಕೋ, ಇವಾಗಿನ ಕಾಲದಾಗ ಯಾರನ್ನ ನಂಬ್ಕೊಡ್ದಕ್ಕ? ಅವ್ನು ಎಷ್ಟು ನಾಟಕ ಆಡ್ತಾನೆ ನೋಡಕ್ಕ, ಹೆಂಗ್ ಮಾತಾಡ್ತಾನೆ. ಹಾ, ನಾವು ಹಂಗೆ ಹೆಂಗ್ಸ್ರು ಕರ್ಕೋಗ್ಬಿಡ್ಬೇಕು, ಹಂಗೆ ಮಾತಾಡ್ತಾವ್ ನೋಡವನು.
ಊರ್ಲೆ ನಂಗೆ ಅಯ್ಯೋ ಪಾಪ ಅನಿಸ್ತಾ ಇದೆ.
ಅಯ್ಯ, ನಿನ್ ಮಾತ ಮುಚ್ಚ ಅಂದಂದನೆ ಅನ್ಬಿಟ್ಟಯ. ಹ್ಞೂ, ತಡಿಲ್ಲಮ್ಮ, ಇವಾಗಿನ ತಾತಗ ದನಲ್ ತರಿಲ್ಲ. ಓತಾವಣ ಓತಾವಣ, ತಾಮಚರಮ್ಮನವ್ರ ಮನೆ ತರ ಓತಾವಣ ಗುಂದರಮ್ಮ ಅಲ್ಲೇಳಮ್ಮ.
ಹೋದ್ರೆ ಹೋತನ್ ಬಾ.
ಮುಂದುವರಿಯುವುದು.